ಹರೇ ರಾಮ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮ್ಮ ಕುಲಗುರುಗಳಾದ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ತಮ್ಮ ಚಾತುರ್ಮಾಸದ ಅವಧಿಯಲ್ಲಿ ಸ್ವಭಾಷೆಯನ್ನು ಉಳಿಸಿ ಬೆಳೆಸುವಲ್ಲಿ ಬಹಳಷ್ಟು ಯೋಜನೆಗಳನ್ನು ಹಾಕಿಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ಅವರ ಉದ್ದೇಶ ಬಹಳ ದೊಡ್ಡದು. ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ಖಂಡಿತವಾಗಿ ಕೈ ಜೋಡಿಸಬೇಕು. ನಮ್ಮೆಲ್ಲರ ಗುರಿ ಅದೊಂದೇ ಆಗಿರಬೇಕು. ಗುರಿ ಬಲವಾಗಿದ್ದರೆ ಹಿಂದೆ ಗುರುಗಳ ಮಾರ್ಗದರ್ಶನ ಕೂಡ ನಮ್ಮೊಂದಿಗೆ ಇರುತ್ತದೆ. ಅಂಥ ಒಂದು ಅವಕಾಶ ಇವತ್ತು ನಮಗೆ ಸನ್ನಿಹಿತವಾಗಿದೆ. ಪ್ರಪಂಚದಲ್ಲಿ ಆರು ಸಾವಿರಕ್ಕಿಂತ ಹೆಚ್ಚು ಭಾಷೆಗಳಿದ್ವು ಅಂತ ಒಂದು ಕಾಲಕ್ಕೆ. ಕ್ರಮೇಣ ಅದರಲ್ಲಿ ಅರ್ಧಾಂಶಕ್ಕಿಂತ ಹೆಚ್ಚು ಭಾಷೆಗಳು ಸತ್ತು ಹೋದವು. ಭಾಷೆ ಸಾಯಬಾರದು. ಭಾಷೆ ಸತ್ತರೆ ಸಂಸ್ಕೃತಿ ಸತ್ತಾಗ ಆಗ್ತದೆ. ಭಾಷೆ ಎಂಬುದು ಸಂಸ್ಕೃತಿಯ ವಾಹಕ ಮತ್ತು ಸಂವಹನಕ್ಕೆ ಅದು ಅಗತ್ಯವಾಗಿ ಬೇಕಾಗ್ತದೆ. ಭಾಷೆ ಇಲ್ಲದಿದ್ದರೆ ನಾವೇ ಇಲ್ಲ, ಅಸ್ತಿತ್ವವೇ ಇಲ್ಲ. ಇದಮಂಧಂ ತಮಕೃಷ್ಣಂ ಜಾಯೇತ ಭುವನತ್ರಯಂ ಯದಿ ಶಬ್ದಾಭಯಂ ಜ್ಯೋತಿ ಸಂಸಾರಾನ್ನ ದೀಪ್ಯತೆ ಅಂತ ಮಹಾಕವಿ ದಂಡಿ ತನ್ನ ಕಾವ್ಯಾದರ್ಶದಲ್ಲಿ ಭಾಷೆಯ ಮಹತ್ವದ ಬಗ್ಗೆ ಹೇಳಿದ್ದಾನೆ. ಅದನ್ನು ಸೂರ್ಯನಿಗೆ ಹೋಲಿಸಿದ್ದಾನೆ. ಭಾಷೆಯನ್ನು ಸೂರ್ಯನಿಗೆ ಹೋಲಿಸಿ, ಸೂರ್ಯ ಇಲ್ಲದಿದ್ದರೆ ಪ್ರಪಂಚ ಹೇಗೆ ಕತ್ತಲೆಯಲ್ಲಿ ಮುಳುಗಿ ಹೋಗಿರುತ್ತಿತ್ತೋ ಹಾಗೆಯೇ ಭಾಷೆ ಎಂಬ ಸೂರ್ಯ ನಮ್ಮ ಅಂತರಂಗದ ಜಗತ್ತನ್ನು ಬೆಳಗುತ್ತಾನೆ, ಅದಲ್ಲದಿದ್ದರೆ ಅಲ್ಲಿ ಅಜ್ಞಾನವೇ ತುಂಬಿರುತ್ತಿತ್ತು ಅಂತ ಸೊಗಸಾಗಿ ಹೇಳಿದ್ದಾನೆ. ಅಂತಹ ಭಾಷೆ ನಮಗೆ ಇವತ್ತು ಬೇಕು. ಅದಿಲ್ಲದಿದ್ದರೆ ನಮ್ಮ ಅಸ್ತಿತ್ವವಿಲ್ಲ. ನಮ್ಮ ದ್ರಾವಿಡ ಭಾಷೆಗಳ ಬಗ್ಗೆ ನೋಡೋಣ. ಅದಕ್ಕೆ ಹಿಂದೆ ಹಿಂದೆ ನಾನೀಗ ಹೋಗುವುದಿಲ್ಲ. ತಮಿಳು, ಕನ್ನಡ, ತೆಲುಗು, ಮಲಯಾಳ, ತುಳು ಇವು ನಮ್ಮ ಮುಖ್ಯವಾಗಿ ಹೇಳುವಂತಹ ಪಂಚದ್ರಾವಿಡ ಭಾಷೆಗಳು, ನಮ್ಮೂರ ಭಾಷೆಗಳು. ಈ ಎಲ್ಲ ಭಾಷೆಗಳು ಒಂದಕ್ಕಿಂತ ಭಿನ್ನ ಒಂದಾಗಿದ್ದರೂ ಕೂಡ ಮೂಲಭೂತವಾಗಿ ಎಲ್ಲವೂ ಒಂದೇ. ನಮ್ಮ ಕೈಯ ಐದು ಬೆರಳುಗಳಿದ್ದ ಹಾಗೆ ಐದು ಬೆರಳುಗಳು ಭಿನ್ನ ಭಿನ್ನವಾಗಿದೆ, ಆದರೆ ಎಲ್ಲ ಒಟ್ಟಿಗೆ ಸೇರಿಕೊಂಡಾಗ ಕೆಲಸ ಆಗ್ತದೆ. ಹಾಗೆ ಈ ಐದು ಭಾಷೆಗಳು ಕೂಡ ಒಟ್ಟಿಗೆ ಸೇರಬೇಕು. ಒಂದರ ಶಬ್ದ ಮತ್ತೊಂದರೊಟ್ಟಿಗೆ ಬಂದರೆ ಅದು ಅಪಚಾರ ಆಗುವುದಿಲ್ಲ, ಯಾಕೆಂದರೆ ಅವುಗಳೆಲ್ಲ ಸೋದರ ಭಾಷೆಗಳು, ಸ್ವಾಭಾವಿಕ ಪ್ರಭಾವ ಇರುವಂತಹದ್ದು. ಹಾಗಂತ ಪರಕೀಯ ಭಾಷೆ, ಉದಾಹರಣೆ ಆಂಗ್ಲ ಭಾಷೆ, ಆಂಗ್ಲ ಭಾಷೆಯ ಪದಗಳನ್ನು ನಮ್ಮ ಭಾಷೆಯ ಒಟ್ಟಿಗೆ ನಾವು ಸೇರಿಸಿಕೊಂಡು ಈಗ ಏನು ಮಾಡ್ತೇವೆ ಅಂತ ಹೇಳಿದ್ರೆ ನಮ್ಮ ಭಾಷೆಯನ್ನು ಕೊಂದಾಕ್ತೇವೆ. ಆಂಗ್ಲ ಭಾಷೆಯು ಅದಕ್ಕೂ ಉಳಿಗಾಲ ಇಲ್ಲ. ಹಾಗಾಗಿ ಆ ರೀತಿಯ ಕಲಬೆರಕೆ ಮಾಡುವಂಥದ್ದು ನಿಜವಾಗಿ ತಪ್ಪು. ನಮಗಂತ ಅಧಿಕಾರ ಯಾರು ಕೊಡಲಿಲ್ಲ, ಕೊಡಬಾರದು ಕೂಡ. ಶುದ್ಧ ಭಾಷೆ ಇರಬೇಕು, ಪರಿಶುದ್ಧ ಭಾಷೆ. ನಾವು ಹೇಳುವ ಮಾತು ಇನ್ನೊಬ್ಬರಿಗೆ ಕೇಳುವಂತೆ ಇರಬೇಕು, ಆಪ್ಯಾಯಮಾನವಾಗಬೇಕು. ಭಾಷಾ ಶುದ್ಧತೆ ಇಲ್ಲದಿದ್ದರೆ ಭವಿಷ್ಯ ಹೇಗಿರ್ಬೋದು ಅಂತ ಹೇಳುವ ಕಲ್ಪನೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನಮ್ಮ ಮಕ್ಕಳಿಗೆ ಇವತ್ತು ಪರಿಶುದ್ಧ ಭಾಷೆ ಗೊತ್ತಿಲ್ಲ. ಅದನ್ನು ಕಲಿಸುವ, ಬೆಳೆಸುವ ಉದ್ದೇಶ, ಮಹತ್ ಕಾರ್ಯ ನಾವು ಮಾಡಬೇಕಾಗಿದೆ. ಈಗ ಉದಾಹರಣೆಗೆ ಗುರುಗಳ ಆದೇಶದ ಮೇರೆಗೆ ನಾನು ನಮ್ಮ ಹವ್ಯಕ ಭಾಷೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅದೆಷ್ಟೋ ಶಬ್ದಗಳನ್ನು ಸೇರಿಸಿ ಒಂದು ನಿಘಂಟು ತಯಾರಿಸಿದ್ದೇನೆ. ಅದರಲ್ಲಿ ಚಲಾವಣೆಯಿಂದ ಜಾರಿ ಹೋಗಿರುವಂತಹ ಸಾವಿರಾರು ಶಬ್ದಗಳನ್ನು ಉದಾಹರಣೆ ಸಹಿತ ಕೊಟ್ಟಿದ್ದೇನೆ. ಅದನ್ನು ಗುರುಗಳು ಬಹಳಷ್ಟು ಮೆಚ್ಚಿಕೊಂಡು ಮಂತ್ರಾಕ್ಷತೆ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಅಳಿಲ ಸೇವೆ ನನ್ನದು. ತಾವೆಲ್ಲ ಇಂತಹ ಸಣ್ಣ ಪುಟ್ಟ ಸೇವೆಗಳನ್ನು ಕೈಗೊಂಡು ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಗುರುಗಳ ಉದ್ದೇಶ ಬಹಳ ದೊಡ್ಡದು. ಆ ಉದ್ದೇಶಕ್ಕೆ ನಾವು ಕೈ ಜೋಡಿಸಬೇಕು. ಅದಿಲ್ಲದಿದ್ದರೆ ಭವಿಷ್ಯದಲ್ಲಿ ನಮ್ಮ ಭಾಷೆ, ಮಾತೃಭಾಷೆ ಅದು ಏನೇನೋ ಆಗಬಹುದು. ನಮ್ಮ ತಾಯಿ ನಮಗೆ ಬಹಳ ಮುಖ್ಯ. ನಮ್ಮ ತಾಯಿಯೊಟ್ಟಿಗೆ ಬೇರೆಯವರ ತಾಯಿಯನ್ನು ನಾವು ಕರೆದು ಗೌರವಿಸೋಣ. ನಮ್ಮ ತಾಯಿಯನ್ನು ಹೊರಗಾಕಿ ಇನ್ನೊಬ್ಬರ ತಾಯಿಯನ್ನು ಗೌರವಿಸುವುದು ಅದು ನ್ಯಾಯವಲ್ಲ. ಹಾಗೆ ನಮಗೆಲ್ಲ ಭಾಷೆ ಬೇಕು. ಎಲ್ಲ ಭಾಷೆಯನ್ನು ಕೂಡ ನಾವು ಉಳಿಸಿ ಬೆಳೆಸುತ್ತಾ ನಮ್ಮದನ್ನು ನಾವು ಸ್ವಲ್ಪ ಮುಂದಕ್ಕೆ ಎತ್ತರಿಸಿಕೊಂಡು ಭವಿಷ್ಯದಲ್ಲಿ ನಮ್ಮ ಭಾಷೆಗೆ ಒಂದು ವಿಶೇಷವಾದ ಸ್ಥಾನಮಾನವನ್ನು ಕೊಡೋಣ. ಒಳ್ಳೆಯದಾಗಲಿ. ನಮಸ್ಕಾರ.